Very good morning. ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆ ಎರಡರ ಮಾದರಿ ಉತ್ತರಗಳನ್ನು, ಸಮಾಜ ವಿಜ್ಞಾನಕ್ಕೆ ಸಂಬಂಧಿಸಿದಂತಹ ಮಾದರಿ ಉತ್ತರಗಳು, ಹೌದಾ? ಇವೇನಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ SSLC ವಿದ್ಯಾರ್ಥಿಗಳಿಗೆ ಏನಪ್ಪ ಅಂದರೆ ಇದು ತುಂಬ ಸಹಾಯಕವಾಗುವಂಥ ಪೇಪರು. ಅಷ್ಟೇ ಅಲ್ಲದೆ ಪರೀಕ್ಷೆ ಮೂರನ್ನು ಯಾರಾದರೂ ಬರಿತಾ ಬರಿಬೇಕಂತ ಇದ್ದರೆ ಅಂಥವ್ರಿಗೂ ತುಂಬ ಉಪಯುಕ್ತವಾದ ಪೇಪರು. ಯಾಕಂದರೆ ಕಂಪ್ಯಾರಿಸನ್ ಮಾಡಿ ಒಂದು ಸಲ ನೋಡಿಕೊಂಡ್ರೆ ಇದು ಯಾವ್ದು ಬಂದಿದೆ, ಯಾವುದು ನೆಕ್ಸ್ಟ್ ಬರಬಹುದು ಅನ್ನೋದನ್ನು ಅಸಂಪ್ಷನ್ ಮಾಡಲಿಕ್ಕೆ ಹೆಲ್ಪ್ಫುಲ್ ಆಗ್ತದೆ ಅಂತ ನಾನೇನು ಮಾಡ್ತಾಯಿದ್ದೀನಿ, ಈ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ತಾ ಇದ್ದೀನಿ. First one question main number one ಏನಪ್ಪ ಅಂದರೆ ಬಹು ಆಯ್ಕೆ ಪ್ರಶ್ನೆಗಳು. ಒಟ್ಟು ಎಂಟು ಪ್ರಶ್ನೆಗಳಿರ್ತವೆ, ಒಂದು ಅಂಕದ ಪ್ರಶ್ನೆಗಳು. ಅದರಲ್ಲಿ ಮೊದಲನೇ ಪ್ರಶ್ನೆ, ಆರ್ಯ ಸಮಾಜದ ಸ್ಥಾಪಕರು? ಎಂ ಜಿ ರಾನಡೆ, ಸ್ವಾಮಿ ದಯಾನಂದ ಸರಸ್ವತಿ, ಆತ್ಮಾರಾವ್ ಪಾಂಡುರಂಗ್, ಜ್ಯೋತಿಬಾ ಫುಲೆ. ಹಾಗಾದ್ರೆ ಸರಿಯಾದ ಉತ್ತರ, ಹೌದಾ, ಆರ್ಯ ಸಮಾಜದ ಸ್ಥಾಪಕರು ಸ್ವಾಮಿ ದಯಾನಂದ ಸರಸ್ವತಿ. ಕ್ವಶನ್ ನಂಬರ್ ಟು, ಹದಿನೆಂಟುನೂರ ಐವತ್ತೇಳರ ದಂಗೆಗೆ ತಕ್ಷಣದ ಕಾರಣ? ಆಪ್ಷನ್ ಎ ಹೊಸ ನಾಗರಿಕ ಕಾನೂನಿನ ಜಾರಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ, ಇಂಗ್ಲೆಂಡಿನಲ್ಲಾದಂಥ ಕೈಗಾರಿಕಾ ಕ್ರಾಂತಿ, ರಾಯಲ್ ಎನ್ಫೀಲ್ಡ್ ಬಂದೂಕುಗಳ ಬಳಕೆಗೆ ಆದೇಶ. ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ರಾಯಲ್ ಎನ್ಫೀಲ್ಡ್ ಬಂದೂಕುಗಳು. ಯಾಕಂದರೆ ಅದಕ್ಕೆ ಹಂದಿ ಕೊಬ್ಬನ್ನು ಸೂರಿ ಸವರಿದ್ರು. ಅದಕ್ಕೆ ರಾಯಲ್ ಎನ್ಫೀಲ್ಡ್ ಬಂದೂಕುಗಳ ಬಳಕೆ ಆದೇಶ ಏನಿತ್ತಲ್ಲ, ಅದು ಹದಿನೆಂಟುನೂರ ಐವತ್ತೇಳರ ದಂಗೆಗೆ ತತ್ಕ್ಷಣದ ಕಾರಣ ಆಯಿತು. ಪ್ರಶ್ನೆ ಮೂರು, ಸಾರ್ವಜನಿಕ ಆಡಳಿತದ ಪಿತಾಮಹ? ವುಡ್ರೋ ವಿಲ್ಸನ್, ಫಿಫ್ನರ್, ಲೂಥರ್ ಗುಲಿಕ್, ಆಮೇಲೆ ಎಫ್ ಎಂ ಮಾಕ್. ಹಂಗಾರೆ ಇದಕ್ಕೆ ಸರಿಯಾದ ಉತ್ತರ ವುಡ್ರೋ ವಿಲ್ಸನ್, ವುಡ್ರೋ ವಿಲ್ಸನ್. ಪ್ರಶ್ನೆ ನಾಲ್ಕು, ಮಾನವ ಕುಲಂ ತಾನೊಂದೇ ವಲಂ ಎಂದು ಹೇಳಿದವನು? A Ranna, option B Janna, C Pampa, D Ponna. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಪಂಪ. ಮಾನವ ಕುಲ ತಾನೊಂದೇ ವಲಂ ಅಂತ ಹೇಳಿದವನು ಪಂಪ. ಇನ್ನು ಪ್ರಶ್ನೆ ಐದು, ಬಿಹಾರದ ಕಣ್ಣೀರಿ ಕಣ್ಣೀರಿನ ನದಿ? ಕೋಸಿನೋ, ದಾಮೋದರೋ, ಬ್ರಹ್ಮಪುತ್ರ, ಮಹಾನದಿ. ಸರಿಯಾದ ಉತ್ತರ ಆಪ್ಷನ್ ಎ ಕೋಸಿ. ಇನ್ನು ಪ್ರಶ್ನೆ ಆರು, ಭಾರತದ ಸಿಲಿಕಾನ್ ನಗರ ಎಂದು ಬೆಂಗಳೂರನ್ನು ಕರೆಯುವರು ಏಕೆಂದರೆ? ಆಪ್ಷನ್ ಎ ಇಸ್ರೋ ಸಂಸ್ಥೆಯ ಪ್ರಧಾನ ಕಚೇರಿ ಇರುವುದರಿಂದ, ಆಪ್ಷನ್ ಬಿ ಹತ್ತಿ ಬಟ್ಟೆ ಕೈಗಾರಿಕೆಯ ಕೇಂದ್ರವಾಗಿರುವುದರಿಂದ, option C I I S C ಹಾಗೂ ಬಯೋಕಾನ್ ಸಂಸ್ಥೆಯ ಕೇಂದ್ರ ಸ್ಥಾಪನೆಯಾಗಿರೋದ್ರಿಂದ, ಮಾಹಿತಿ ತಂತ್ರಜ್ಞಾನದ ಪ್ರಮುಖ ಕೇಂದ್ರ ಆಗಿರೋದ್ರಿಂದ. ಹಾಗಾದರೆ ಭಾರತದ ಸಿಲಿಕಾನ್ ನಗರ ಎಂದು ಬೆಂಗಳೂರನ್ನು ಕರೀಲಿಕ್ಕೆ ಕಾರಣ ಏನಪ್ಪ ಅಂದರೆ ಆಪ್ಷನ್ ಡಿ ಮಾಹಿತಿ ತಂತ್ರಜ್ಞಾನದ ಪ್ರಮುಖ ಕೇಂದ್ರವಾಗಿರೋದ್ರಿಂದ. ಇನ್ನು ಪ್ರಶ್ನೆ ಏಳು, ಕೇಂದ್ರ ಸರ್ಕಾರದ ಆಯವ್ಯಯವನ್ನು ಲೋಕಸಭೆಯಲ್ಲಿ ಮಂಡಿಸುವರು? ಪ್ರಧಾನಮಂತ್ರಿ, ಗೃಹ ಮಂತ್ರಿ, ಹಣಕಾಸು ಮಂತ್ರಿ, ಕಾನೂನು ಮಂತ್ರಿ. ಸರಿಯಾದ ಉತ್ತರ ಆಪ್ಷನ್ ಸಿ ಹಣಕಾಸು ಮಂತ್ರಿ. ಪ್ರಶ್ನೆ ಎಂಟು, ವಿದ್ಯಾರ್ಥಿಗಳಿಗೆ ಯೋಗ್ಯವಾದ ಬ್ಯಾಂಕ್ ಖಾತೆಯ ವಿಧ? ಚಾಲ್ತಿ ಖಾತೆ, ಉಳಿತಾಯ ಖಾತೆ, ಆವರ್ತ ಠೇವಣಿ ಖಾತೆ, ನಿಶ್ಚಿತ ಠೇವಣಿ ಖಾತೆ. ಹಾಗಾದ್ರೆ ಸರಿಯಾದ ಉತ್ತರ ಉಳಿತಾಯ ಖಾತೆ, ಆಪ್ಷನ್ ಬಿ ರೈಟ್ ಆನ್ಸರ್.
ಮುಖ್ಯ ಪ್ರಶ್ನೆ ಎರಡು, ಒಂದು ವಾಕ್ಯದಲ್ಲಿ ಉತ್ತರಿಸೋದು, ಪ್ರತಿಯೊಂದಕ್ಕೂ ಒಂದು ಅಂಕ, ಒಟ್ಟು ಎಂಟು ಪ್ರಶ್ನೆಗಳಿರ್ತಾವೆ. ಒಂಬತ್ತನೇ ಪ್ರಶ್ನೆ, ಪೊಟ್ಟಿ ಶ್ರೀರಾಮುಲು ಪೊಟ್ಟಿ ಶ್ರೀರಾಮುಲು ಏಕೆ ಆಮರಣಾಂತ ಉಪವಾಸ ಸತ್ಯಾಗ್ರಹ ನಡೆಸಿದ್ರು? ಹೌದಾ, ವಿಶಾಲಾಂಧ್ರ ರಾಜ್ಯಕ್ಕೆ ಬೇಡಿಕೆ ಇಟ್ಟು, ಹೌದಾ, ಪೊಟ್ಟಿ ಶ್ರೀರಾಮುಲು ಆಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ನಡೆಸಿದ್ರು. ಪ್ರಶ್ನೆ ಹತ್ತು, ಮೊದಲ ಮಹಾಯುದ್ಧಕ್ಕೆ ತತ್ಕ್ಷಣದ ಕಾರಣವೇನು ಅಂತ ಕೇಳಿದ್ದಾರೆ. ಹಾಗಾದ್ರೆ ಮಗ ಮೊದಲ ಮಹಾಯುದ್ಧಕ್ಕೆ ತತ್ಕ್ಷಣದ ಕಾರಣ ಏನಪ್ಪ ಅಂದರೆ ಆಸ್ಟ್ರಿಯಾದ ರಾಜಕುಮಾರ ಆರ್ಕ್ಡ್ಯೂಕ್ ಫ್ರಾನ್ಸಿಸ್ ಫರ್ಡಿನಂಡನ ಹತ್ಯೆ. ಇನ್ನು ಪ್ರಶ್ನೆ ಹನ್ನೊಂದು, ಪರೋಕ್ಷ ನೇಮಕಾತಿ ಎಂದರೇನು? ಈಗಾಗಲೇ ಸರ್ಕಾರಿ ಸೇವೆಯಲ್ಲಿರುವವರನ್ನು ವಿದ್ಯಾರ್ಹತೆ ಅಥವಾ ಸೇವಾ ಹಿರಿತನದ ಆಧಾರದಲ್ಲಿ ಮೇಲ್ದರ್ಜೆಯ ಹುದ್ದೆಗಳಿಗೆ ನೇಮಕ ಮಾಡುವುದನ್ನು ಪರೋಕ್ಷ ನೇಮಕಾತಿ ಅಂತ ಕರೀತಾರೆ. ಚಿಪ್ಕೋ ಚಳವಳಿಯ ನೇತಾರರು ಯಾರು? ಚಿಪ್ಕೋ ಚಳವಳಿಯ ನೇತಾರರು ಸುಂದರ್ಲಾಲ್ ಬಹುಗುಣ್ ಮತ್ತು ಚಾಂದಿ ಪ್ರಸಾದ್ ಭಟ್ ಚಾಂಡಿ ಪ್ರಸಾದ್ ಭಟ್. ಪ್ರಶ್ನೆ ಹದಿಮೂರು, ಇಂಡಿಯಾ ಎಂಬ ಹೆಸರು ಹೇಗೆ ಬಳಕೆಗೆ ಬಂದಿದೆ? ಸಿಂಧೂ ನದಿಯಿಂದ, ಇಂಡಸ್, ಹೌದಾ, ಇಂಡಸ್ ವ್ಯಾಲಿ. ಇಂಡಿಯಾ ಎಂಬ ಹೆಸರು ಏನಪ್ಪ ಅಂದರೆ ಬಳಕೆಗೆ ಬಂದಿದ್ದು ಸಿಂಧೂ ನದಿಯಿಂದ. ಆಮೇಲೆ ಪ್ರಶ್ನೆ ಹದಿನಾಲ್ಕು, ಬಾಲಕಾರ್ಮಿಕತೆಯನ್ನು ನಿಷೇಧಿಸುವ ಭಾರತ ಸಂವಿಧಾನದ ವಿಧಿ ಇಪ್ಪತ್ನಾಲ್ಕು. ಬಾಲಕಾರ್ಮಿಕತೆಯನ್ನು ನಿಷೇಧಿಸುವ ಭಾರತ ಸಂವಿಧಾನದ ವಿಧಿ ಎಷ್ಟಪ್ಪ ಅಂದರೆ ಇಪ್ಪತ್ನಾಲ್ಕನೇ ವಿಧಿ. ಪ್ರಶ್ನೆ ಹದಿನೈದು, ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್, ಶ್ವೇತಕ್ರಾಂತಿಯ ಪಿತಾಮಹ ವರ್ಗೀಸ್ ಕುರಿಯನ್. ಇನ್ನು ಪ್ರಶ್ನೆ ಹದಿನಾರು, ಉದ್ಯಮಿ ಎಂದರೆ ಯಾರು? ಒಂದು ಚಟುವಟಿಕೆಯನ್ನು ಕೈಗೆತ್ತಿಕೊಳ್ಳುವವರು ಉದ್ಯಮಿ. ಒಂದು ಚಟುವಟಿಕೆಯನ್ನು ಕೈಗೆತ್ತಿಕೊಳ್ಳುವವರು ಉದ್ಯಮಿ. ಮುಖ್ಯ ಪ್ರಶ್ನೆ ಮೂರು, ಎರಡು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸುವುದು, ಎರಡಂಕದ ಒಟ್ಟು ಎಂಟು ಪ್ರಶ್ನೆಗಳು ಹದಿನಾರು ಅಂಕಕ್ಕೆ. ಪ್ರಶ್ನೆ ಹದಿನೇಳು, ಭಾರತದಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರ ಹಕ್ಕುಗಳ ಸಂರಕ್ಷಣೆಗೆ ಅನೇಕ ಕ್ರಮಗಳನ್ನು ಕೈಗೊಳ್ಳಲಾಗಿದೆ, ಸಮರ್ಥಿಸಿ ಅಂತ ಕೇಳಿದರೆ ಇದೇ ಪ್ರಶ್ನೆಗೆ ಒಂದು ಅಥವಾ ಪ್ರಶ್ನೆ ಇದೆ, ಅದನ್ನು ಆಮೇಲೆ ನೋಡೋಣ. ಲಿಂಗತ್ವ ಅಲ್ಪಸಂಖ್ಯಾತ ವ್ಯಕ್ತಿಗಳ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಎರಡು ಸಾವಿರದ ಹತ್ತೊಂಬತ್ತು, ಕುಟುಂಬ, ಮನೆ, ಸಮುದಾಯ, ಗ್ರಾಮದಿಂದ ಬೇರ್ಪಡಿಸುವುದು ಶಿಕ್ಷಾರ್ಹ. ಸ್ಮೈಲ್ ಯೋಜನೆಯನ್ನು ಪ್ರಾರಂಭಿಸಲಾಗಿದೆ. ಲಿಂಗತ್ವ ಅಲ್ಪಸಂಖ್ಯಾತರ ರಾಷ್ಟ್ರೀಯ ಪರಿಷತ್ತನ್ನು ರಚಿಸಲಾಗಿದೆ. ನ್ಯಾಷನಲ್ ಪೋರ್ಟಲ್ ಫಾರ್ ಟ್ರಾನ್ಸ್ಜೆಂಡರ್ಸ್ ಅಂತ ಸ್ಟಾರ್ಟ್ ಮಾಡಲಾಗಿದೆ. ಆಮೇಲೆ ಏನಪ್ಪ ಅಂದರೆ ಗರಿಮಾ ಗೃಹ ಅಂತ ಅವರಿಗೆ ವಿಶೇಷ ಮನೆಗಳನ್ನು ಕಟ್ಟಿಸ್ಕೊಡ್ಲಾಗ್ತಾ ಇದೆ. ಲಿಂಗತ್ವ ಅಲ್ಪಸಂಖ್ಯಾತರ ಕ್ಷೇಮಾಭಿವೃದ್ಧಿ ಮಂಡಳಿ ತಮಿಳುನಾಡು ಸರ್ಕಾರ ರಚಿಸಿದೆ. ಆಮೇಲೆ ಲಿಂಗತ್ವ ಅಲ್ಪಸಂಖ್ಯಾತರ ರಾಜ್ಯ ನೀತಿ ಎರಡು ಸಾವಿರದ ಹದಿನೇಳು ಕರ್ನಾಟಕ ಸರ್ಕಾರ ಕಾಯ್ದೆಯನ್ನು ಜಾರಿಗೆ ತಂದಿದೆ. ಶಿಕ್ಷಣ, ಸರ್ಕಾರಿ ಉದ್ಯೋಗ, ಚುನಾವಣೆಗಳಲ್ಲಿ ಒಂದು ಪರ್ಸೆಂಟ್ ಮೀಸಲಾತಿ. ಹೌದಾ, ಯಾವುದಾದ್ರೂ ನಾಲ್ಕು ಪಾಯಿಂಟ್ಸ್ ಬರೆದ್ರೆ ಎರಡು ಅಂಕ ಇದಕ್ಕೆ. ಇನ್ನು ಇದೇ ಪ್ರಶ್ನೆಗೆ ಒಂದು ಅಥವಾ ಪ್ರಶ್ನೆಯನ್ನು ಕೇಳಿದಾರೆ. ಏನಪ್ಪ ಅಂದರೆ ವಿಶ್ವಸಂಸ್ಥೆಯ ಸ್ಥಾಪನೆಯ ಉದ್ದೇಶಗಳ್ಯಾವುವು ಅಂತ ಕೇಳಿದ್ದಾರೆ. ಹಾಗಾದ್ರೆ ವಿಶ್ವಸಂಸ್ಥೆಯ ಸ್ಥಾಪನೆಯ ಉದ್ದೇಶಗಳು ಯಾವುವು ನೋಡ್ರಿ. ಅಂತಾರಾಷ್ಟ್ರೀಯ ಶಾಂತಿ ಸುಭದ್ರತೆಯನ್ನು ಕಾಪಾಡುವುದು, ಏನಪ್ಪ ಅಂದರೆ ರಾಷ್ಟ್ರಗಳ ಮಧ್ಯೆ ಮೈತ್ರಿಯನ್ನು ಏರ್ಪಡಿಸುವುದು, ಮಾನವನ ಮೂಲಭೂತ ಹಕ್ಕುಗಳ ಬಗ್ಗೆ ನಂಬಿಕೆ, ಅಂತಾರಾಷ್ಟ್ರೀಯ ಸಮಸ್ಯೆಗಳ ಪರಿಹಾರ, ಅಂತಾರಾಷ್ಟ್ರೀಯ ನ್ಯಾಯ ಒಡಂಬಡಿಕೆಗಳಿಗೆ ಮಾನ್ಯತೆ, ರಾಷ್ಟ್ರಗಳ ಮಧ್ಯೆ ಪರಸ್ಪರ ಸೌಹಾರ್ದತೆ ಕೇಂದ್ರ, ಇನ್ನು ಪ್ರಶ್ನೆ ಹದಿನೆಂಟು, ಭಾರತ ಅಲ್ಪ ಅಸ್ಪೃಶ್ಯತೆಯ ನಿವಾರಣೆಗೆ ಕಾನೂನಾತ್ಮಕವಾಗಿ ಹೇಗೆ ಶ್ರಮಿಸುತ್ತಿದೆ? ಇದೇ ಪ್ರಶ್ನೆಗೆ ಮತ್ತೊಂದು ಅಥವಾ ಪ್ರಶ್ನೆ ಇದೆ, ಆಮೇಲೆ ನೋಡೋಣ. ಸಂವಿಧಾನದ ಹದಿನೇಳನೇ ವಿಧಿಯ ಪ್ರಕಾರ ಅಸ್ಪೃಶ್ಯತೆಯ ನಿಷೇಧ, ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆಯ ಜಾರಿ, ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಎಂದು ಮಾರ್ಪಾಡು, ಸಾರ್ವತ್ರಿಕ ಮತದಾನ, ಸಮಾನತೆಯ ಹಕ್ಕು, ಶೈಕ್ಷಣಿಕ, ರಾಜಕೀಯ, ಆರ್ಥಿಕ ಮತ್ತು ಉದ್ಯೋಗಾವಕಾಶಗಳಲ್ಲಿ ಮೀಸಲಾತಿ, ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಅಸ್ಪೃಶ್ಯತಾ ನಿರ್ಮೂಲನದ ವಿಶೇಷ ಜವಾಬ್ದಾರಿ ರಾಜ್ಯ ಸರ್ಕಾರಗಳಿಗೆ ವರ್ಗಾವಣೆ. ಇನ್ನು ಇದೇ ಪ್ರಶ್ನೆ ಇರುವಂಥ ಅಥವಾ ಪ್ರಶ್ನೆಯನ್ನು ಇನ್ನೊಂದು ಪ್ರಶ್ನೆಯನ್ನು ಕೇಳಿದರು, ಏನು ನೋಡೋಣ. ಅನಿಯಂತ್ರಿತ ದೊಂಬಿಗಳು ವಿನಾಶಕ್ಕೆ ಕಾರಣವಾಗಬಹುದು ಹೇಗೆ? ನೋಡ್ರಿ, ಅನಿಯಂತ್ರಿತ ದೊಂಬಿಗಳು ವಿನಾಶಕ್ಕೆ ಕಾರಣವಾಗೋದು ಹೇಗಪ್ಪ ಅಂದರೆ, ಕನಿಷ್ಠ ಉದ್ದೇಶ ಏಕತೆ ಇಲ್ಲದೇ ಇರೋದು, ಕನಿಷ್ಠ ಉದ್ದೇಶ ಏಕತೆ ಇರುವುದಿಲ್ಲ, ಸಿಕ್ಕಿದ್ದೆಲ್ಲವನ್ನು ಹಾಳು ಮಾಡುವಂಥ ಪ್ರವೃತ್ತಿ, ಗೊಂದಲ ಸೃಷ್ಟಿ, ಅಪಾರ ಹಾನಿ, ಗುರಿ ಇಲ್ಲದ ಆಕ್ರಮಣ, ಕಾನೂನು ಸುವ್ಯವಸ್ಥೆಗೆ ಸವಾಲು, ಅಪರಾಧಿ ಗುಣ, ಅನಿಯಂತ್ರಿತ ವರ್ತನೆ, ಅನಾಗರಿಕ ನಡವಳಿಕೆ. ಯಾವುದಾದ್ರೂ ನಾಲ್ಕು ಪಾಯಿಂಟ್ಸ್ ಬರೆದ್ರೆ ಎರಡು ಅಂಕ. ಇನ್ನು ಪ್ರಶ್ನೆ ಹತ್ತೊಂಬತ್ತು, ಭಾರತದ ಒಕ್ಕೂಟಕ್ಕೆ ಹೈದರಾಬಾದ್ ಸಂಸ್ಥಾನದ ವಿಲೀಕರಣವು ಅವಶ್ಯಕವಾಗಿತ್ತು ಏಕೆ? ನಿಜಾಮನ ಅಧೀನದಲ್ಲಿತ್ತು, ಸ್ವತಂತ್ರವಾಗಿರಲು ಇಚ್ಛೆ, ಸ್ವತಂತ್ರವಾಗಿರುವ ಉದ್ದೇಶದಿಂದ ಭಾರತಕ್ಕೆ ಸೇರಲು ನಿನ ನಿರಾಕರಣೆ, ತೆಲಂಗಾಣ ರೈತರ ಸಶಸ್ತ್ರ ಹೋರಾಟ, ರಜಾಕಾರರ ವಿರುದ್ಧ ವ್ಯಾಪಕ ಪ್ರತಿರೋಧ, ಪೊಲೀಸ್ ಕಾರ್ಯಾಚರಣೆ. ಇನ್ನು ಪ್ರಶ್ನೆ ಇಪ್ಪತ್ತು, ಯಾವ್ದಾದ್ರು ನಾಲ್ಕು ಪಾಯಿಂಟ್ಸ್ ಬರೆದ್ರೆ ಎರಡು ಅಂಕ ಅಲ್ಲಿ. ಹಿಟ್ಲರ್ನು ಸರ್ವಾಧಿಕಾರಿಯಾಗಿದ್ದನ್ನು ನಿರೂಪಿಸಿ. ಕಮ್ಯುನಿಸ್ಟ್ ಅಥವಾ ಸೋ ಸೋಷಿಯಲಿಸ್ಟರ ದಮನ, ಕಾರ್ಮಿಕ ಸಂಘಗಳ ಸಂಘಗಳು ರದ್ದು, ರಾಜಕೀಯ ಪಕ್ಷಗಳ ನಿಷೇಧ, ನಾಜಿ ಏಕೈಕ ರಾಜಕೀಯ ಪಕ್ಷ, ಜನಾಂಗವಾದ, ಉಗ್ರ ರಾಷ್ಟ್ರೀಯವಾದ, ಗೊಬೆಲ್ಸ್ ನೇಮಕ, ಬೂದಂಗಿ ದಳ ರಚನೆ, ಸಾಮೂಹಿಕ ಕೊಲೆ, ನರಮೇಧಗಳು, ಹಾಲೋಕಾಸ್ಟ್, ಕಾನ್ಸಂಟ್ರೇಷನ್ ಕ್ಯಾಂಪ್ಸ್, ನ್ಯೂರೆಂಬರ್ಗ್ ಕಾನೂನು, ನರಮೇಧಕ್ಕೆ ಆಡಳಿತ ಯಂತ್ರ ಬಳಕೆ. ಯಾವುದಾದ್ರೂ ನಾಲ್ಕು ಪಾಯಿಂಟ್ಸ್ ಬರೆದ್ರೆ ಎರಡು ಅಂಕ, ಪ್ರತಿ ಪಾಯಿಂಟ್ಗೆ ಅರ್ಧ ಅಂಕ. ಪ್ರಶ್ನೆ ಇಪ್ಪತ್ತೊಂದು, ನೈಋತ್ಯ ಮಾನ್ಸೂನ್ ಮಾರುತಗಳು ಭಾರತದ ವ್ಯವಸಾಯವನ್ನು ನಿಯಂತ್ರಿಸುತ್ತವೆ, ಸ್ಪಷ್ಟೀಕರಿಸಿ ಅಂತ ಕೇಳಿದ್ದಾರೆ. ಆರ್ಥಿಕ ಬೆಳವಣಿಗೆಯ ಮೇಲೆ ಪ್ರಭಾವ, ಕೃಷಿ ಪ್ರಧಾನ ಉದ್ಯೋಗ, ಮಳೆ ವಿಫಲವಾದರೆ ಬರಗಾಲ, ಪ್ರವಾಹ, ಪ್ರಾಣ ಆಸ್ತಿ ಹಾನಿ, ಭಾರತದ ವ್ಯವಸಾಯ ಮಾನ್ಸೂನ್ ಮಾರುತಗಳೊಡನೆ ಆಡುವ ಜೂಜಾಟ, ಅನಿಶ್ಚಿತ ಅಸಮಾನ ಮಳೆ ಹಂಚಿಕೆ. ಹೌದಾ? ಇನ್ನು ಪ್ರಶ್ನೆ ಇಪ್ಪತ್ತೆರಡು, ಭಾರತದ ಸಾರಿಗೆಯ ವಿಧಗಳನ್ನು ತಿಳಿಸಿ ಅಂತ ಕೇಳಿದರೆ ರಸ್ತೆ ಸಾರಿಗೆ, ರೈಲು ಸಾರಿಗೆ, ಜಲ ಸಾರಿಗೆ, ವಾಯು ಸಾರಿಗೆ. ನಾಲ್ಕು ಪಾಯಿಂಟ್ಸ್ ಇದಾವೆ, ಪ್ರತಿಯೊಂದಕ್ಕೂ ಅರ್ಧ ಅಂಕ, ಎರಡು ಅಂಕ ಟೋಟಲ್. ಪ್ರಶ್ನೆ ಇಪ್ಪತ್ತ್ಮೂರು, ಭಾರತದಲ್ಲಿ ಪಂಚವಾರ್ಷಿಕ ಯೋಜನೆಗಳ ಅನುಷ್ಠಾನದ ಉದ್ದೇಶಗಳ್ಯಾವುವು? ಉತ್ಪಾದನೆಯನ್ನು ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸುವುದು, ಉದ್ಯೋಗಾವಕಾಶಗಳನ್ನು ಹೆಚ್ಚಿಸುವುದು, ಆರ್ಥಿಕ ಅಸಮಾನತೆಯನ್ನು ಕಡಿಮೆ ಮಾಡುವುದು, ಆರ್ಥಿಕ ಸ್ಥಿರತೆಯನ್ನು ಕಾಯ್ದುಕೊಳ್ಳುವುದು, ಅರ್ಥವ್ಯವಸ್ಥೆಯ ಆಧುನೀಕರಣ. ಪ್ರಶ್ನೆ ಇಪ್ಪತ್ನಾಲ್ಕು, ಬಳಕೆದಾರರ ಶೋಷಣೆಗೆ ಕಾರಣಗಳನ್ನು ನೀಡಿ. ಮಧ್ಯವರ್ತಿಗಳ ಹಾವಳಿ, ಬದಲಾದ ಮಾರಾಟ ವಿಧಾನ, ಗ್ರಾಹಕ ಪೂರೈಕೆದಾರರ ನಡುವೆ ನೇರ ಸಂಪರ್ಕ ಇಲ್ಲ, ಮಧ್ಯವರ್ತಿಗಳಿಂದ ಬೆಲೆ ನಿರ್ಧಾರ, ಮಾಹಿತಿ ತಂತ್ರಜ್ಞಾನದ ಬೆಳವಣಿಗೆ, ಟೆಲಿಶಾಪಿಂಗ್. ಮುಖ್ಯ ಪ್ರಶ್ನೆ ನಾಲ್ಕು, ಆರು ವಾಕ್ಯಗಳಲ್ಲಿ ಉತ್ತರಿಸೋದು. ಮೂರು ಅಂಕದ ಒಂಬತ್ತು ಪ್ರಶ್ನೆಗಳನ್ನು ಕೇಳಿದರೆ ಒಟ್ಟು ಇಪ್ಪತ್ತೇಳು ಅಂಕಕ್ಕೆ. ಪ್ರಶ್ನೆ ಇಪ್ಪತ್ತೈದು, ನಾಲ್ವಡಿ ಕೃಷ್ಣರಾಜ ಒಡೆಯರ ಕೊಡುಗೆಗಳನ್ನು ವಿವರಿಸಿ. ಇದೇ ಪ್ರಶ್ನೆಗೆ ಇನ್ನೊಂದು ಅಥವಾ ಪ್ರಶ್ನೆ ಇದೆ, ಅದನ್ನು ಆಮೇಲೆ ನೋಡೋಣ. ಪ್ರಾಥಮಿಕ ಶಾಲಾ ಶಿಕ್ಷಣ ಶುಲ್ಕ ರದ್ದು, ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ, ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ, ವಿದೇಶಿ ವಿದ್ಯಾಭ್ಯಾಸಕ್ಕಾಗಿ ವಿದ್ಯಾರ್ಥಿ ವೇತನ, ಭಾರತೀಯ ವಿಜ್ಞಾನ ಸ್ಥಾಪ್ ಸಂಸ್ಥೆ ಸ್ಥಾಪನೆ, ನೀರಾವರಿ ಸೌಲಭ್ಯ, ಕಾವೇರಿ ನದಿಗೆ ಅಣೆಕಟ್ಟು, ಹೊಸ ರೈಲು ಮಾರ್ಗಗಳ ನಿರ್ಮಾಣ, ಭದ್ರಾವತಿ ಕಬ್ಬಿನ ಮತ್ತು ಉಕ್ಕಿನ ಕಾರ್ಖಾನೆ, ಸಿಮೆಂಟ್ ಕಾರ್ಖಾನೆ ಸ್ಥಾಪನೆ, ಮಂಡ್ಯದ ಸಕ್ಕರೆ ಕಾರ್ಖಾನೆ ಸ್ಥಾಪನೆ, ಬೆಂಗಳೂರು ಸಾಬೂನು ಕಾರ್ಖಾನೆ ಸ್ಥಾಪನೆ, ಬೆಳಗುಳದ ರಾಸಾಯನಿಕ ವಸ್ತುಗಳ ಮತ್ತು ಕೃತಕ ಗೊಬ್ಬರ ಕಾರ್ಖಾನೆಗಳ ಸ್ಥಾಪನೆ ಕಾರ್ಖಾನೆ ಸ್ಥಾಪನೆ, ನ್ಯಾಯ ವಿಧಾಯಕ ಸಭೆಯ ರಚನೆ, ರಾಜ್ಯಾಂಗ ಬದಲಾವಣೆ, ಸಂಗೀತ ವಿದ್ವಾಂಸರುಗಳಿಗೆ ಪ್ರೋತ್ಸಾಹ. ಇದೇನಪ್ಪ ಅಂದ್ರೆ ಮೂರಂಕದ ಆರು ಪಾಯಿಂಟ್ಸ್ ಇದ್ರೆ ಮೂರಂಕ ಸಿಗ್ತಾವ. ಇನ್ನು ಇದೇ ಪ್ರಶ್ನೆಗೆ ಅಥವಾ ಪ್ರಶ್ನೆನ ಕೇಳಿದ್ರು, ಅದೇನಪ್ಪ ಅಂದ್ರೆ ಭಾರತದ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಯಲ್ಲಿ ರಾಜಾರಾಮ್ ಮೋಹನ್ ರಾಯರ ಪಾತ್ರವನ್ನು ವಿವರಿಸಿ ಅಂತ ಕೇಳಿದರು. ಹಾಗಾದರೆ ಉತ್ತರ, ಆಧುನಿಕ ವಿಜ್ಞಾನ ಮತ್ತು ಇಂಗ್ಲಿಷ್ ಶಿಕ್ಷಣದ ಪ್ರತಿಪಾದನೆ, ಸ್ತ್ರೀ ಶೋಷಣೆಗೆ ವಿರೋಧ, ಸತಿ ಪದ್ಧತಿ, ಬಾಲ್ಯ ವಿವಾಹಗಳ ವಿರುದ್ಧ ಸಂಘಟನಾತ್ಮಕ ಹೋರಾಟ, ಜನರಲ್ಲಿ ವೈಚಾರಿಕತೆ ಬೆಳೆಸಲು ಪ್ರಯತ್ನ, ಸಂವಾದ ಕೌಮುದಿ ಪತ್ರಿಕೆ ಆರಂಭ, ವಿಗ್ರಹಾರಾಧನೆ, ಬಹುದೇವತಾ ಆರಾಧನೆ ವಿರೋಧ, ಏಕದೇವತಾರಾಧನೆಗೆ ಪ್ರೋತ್ಸಾಹ, ಯಜ್ಞಯಾಗಾದಿಗಳ ಖಂಡನೆ, ವಿಲಿಯಂ ಬೆಂಟಿಂಕ್ ಜಾರಿಗೆ ತಂದಿದ್ದ ಸತಿ ಸಹಗಮನ ಪದ್ಧತಿ ವಿರುದ್ಧ ಕಾಯ್ದೆಗೆ ಬೆಂಬಲ, ಪತ್ರಿಕೋದ್ಯಮದ ಮೂಲಕ ಜನರಲ್ಲಿ ವೈಚಾರಿಕತೆ ಬೆಳೆಸಲು ಪ್ರಯತ್ನ. ಯಾವುದಾದ್ರೂ ಆರು ಪಾಯಿಂಟ್ಸ್ ಇದ್ದರೆ ಮೂರು ಅಂಕ. ಪ್ರಶ್ನೆ ಇಪ್ಪತ್ತಾರು, ಅರಣ್ಯಗಳು ಹೇಗೆ ಉಪಯುಕ್ತವಾಗಿವೆ?